ಕನ್ನಡ ಸಂಧಿ ಕನ್ನಡ ಮತ್ತು ಸಂಸ್ಕೃತ ಸ್ವರ ಸಂಧಿ ಸಂಧಿ ಕನ್ನಡದಲ್ಲಿ ಎಷ್ಟು ಕನ್ನಡ ಅಕ್ಷರ ಮಾಲಿನಲ್ಲಿ ಎಷ್ಟು ಅಕ್ಷರಗಳಿದ್ದಾವೆ ಅದರಲ್ಲಿ ಯೋಗವಾಸ ಅನುಭವ ಸ್ವರ ಅಂದ್ರೆ ಏನು ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಇನ್ನೊಂದು ಅಕ್ಷರದ ಸಹಾಯದಿಂದ ಉಚ್ಚಾರ ಮಾಡುವ ಅಕ್ಷರಗಳನ್ನು ವ್ಯಂಜನ ಅಂತ ಕರಿತೀವಿ ವ್ಯಂಜನಗಳು ಎಷ್ಟಿದವು ಅದರಲ್ಲಿ ವರ್ಗೀಯ ವ್ಯಂಜನ ವ್ಯಂಜನ ಅಂತ ಗೊತ್ತ

ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ